ಹಾಯ್ ಫ್ರೆಂಡ್ಸ್, ನಲವತ್ತೆರಡು ಎದೆ ಸುತ್ತಳತೆಯ ತೋಳಿನ ಕಟ್ಟಿಂಗ್ ಮಾಡುತ್ತಾ ಇದ್ದೀನಿ. ಯಾವ ರೀತಿ ಅಂತ ನೋಡಿ. ಮೇನ್ ಫ್ಯಾಬ್ರಿಕ್ ಹಾಕ್ಕೊಂಡಿದ್ದೀನಿ ನಾನು, ಲೈನಿಂಗು ಶಾರ್ಟೇಜ್ ಇರೋದ್ರಿಂದ ಮೇನ್ ಬ್ಲೌಸ್ ಪೀಸ್ ಹಾಕ್ಕೊತಾ ಇದ್ದೀನಿ. ನೋಡಿ, ಉದ್ದ ಬಂದು ಹನ್ನೆರಡು ಇಡ್ತಾ ಇದ್ದೀನಿ, ಹನ್ನೊಂದಿದೆ ರೆಡಿ. ಒಂದು ಇಂಚ್ ಎಕ್ಸ್ಟ್ರಾ ಹನ್ನೆರಡಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ನಾಲ್ಕು ಲೇಯರ್ ಹಾಕ್ಕೊಬೇಕು ಬಟ್ಟೆ ಈ ಥರ. ಈಗ ಒಂದು ಗೆರೆ ಎಳ್ಕೊಳ್ಬೇಕು, ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ. ಮತ್ತು ನೋಡಿ, ಡೌನಿಂಗ್ ಬಂದು ಮೂರುವರೆ, ಈ ಸೈಜ್ಗೆಲ್ಲ ಮೂರುವರೆ ಇರಬೇಕು. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ, ತೋಳಿನ ಲೂಸ್ ಬಂದು ಆರು ಕಾಲಿದೆ, ಆರು ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಜಿನ್ಗೆ ಒಂದೂವರೆ ಅಥವಾ ಒಂದು ಮುಕ್ಕಾಲು, ಎರಡು ಎಷ್ಟಾದರೂ ಇಟ್ಕೊಳ್ಬೋದು, ಸಾಕಾಗುತ್ತೆ ಒಂದೂವರೆ ಒಂದು ಮುಕ್ಕಾಲಷ್ಟು. ತುಂಬಾ ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು. ನೀವು ಈ ಮೆಥಡಲ್ಲಿ ಕಟ್ ಮಾಡಿ ನೋಡಿ, ಹೊಸ್ದಾಗಿ ಕಲಿಯೋರು. ನೋಡಿ, ಆರ್ಮಲ್ ಲೂಸ್ ಬಂದು ನನಗೆ ಹತ್ತು ಬೇಕು ಕರೆಕ್ಟಾಗಿ. ಇಲ್ಲಿ ನೋಡಿ, ಬಟ್ಟೆ ಕರೆಕ್ಟಾಗಿ ಅಷ್ಟಿಗೆ ಇದೆ ಹತ್ತಕ್ಕೆ. ನಾನು ಎಕ್ಸ್ಟ್ರಾ ಬಟ್ಟೆ ಹಾಕ್ಕೊಂಡು ಜಾಯಿಂಟ್ ಮಾಡ್ಕೊಳ್ತೀನಿ. ಈಗ ಹತ್ತಕ್ಕೆ ಅಲ್ಲಿಗೆ ಒಂದು ಗೆರೆ ಎಳ್ಕೊಳ್ಬೇಕು. ಮಾರ್ಜಿನ್ಗೆ ನೋಡಿ ಒಂದೂವರೆ ಇಂಚು, ಅದು ಎಕ್ಸ್ಟ್ರಾ ಬಟ್ಟೆ ಸೇರಿಸ್ಕೊಳ್ಬೇಕು. ನಾನು ಸ್ಟಿಚ್ ಮಾಡಬೇಕಾದ್ರೆ ಬಟ್ಟೆ ಹಾಕ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಈಗ ತೋರ್ಸೋಕ್ಕೋಸ್ಕರ ಈ ಥರ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಆರ್ಮಲ್ ಶೇಪ್ ಈ ಥರ ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಹೊಸ್ದಾಗಿ ಕಲಿಯೋರಿಗೆಲ್ಲ ತುಂಬಾ ಈಸಿ ಆಗುತ್ತೆ, ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗ್. ನೀವು ಈ ಮೆಥಡಲ್ಲಿ ಕಟ್ ಮಾಡಿ ನೋಡಿ, ಒಂಚೂರು ರಿಂಕಲ್ಸ್ ಬರಲ್ಲ. ನೋಡಿ ನೋಡಿ ಒಂದು ಫ್ರಂಟ್ದು ಶೇಪು ಈ ಥರ ಅರ್ಧ ಇಂಚಿಗೆ ಈ ಥರ ತಗೊಳ್ಬೇಕು. ಕಟ್ ಮಾಡೋವಾಗ ಒಂಚೂರು ನೋಡ್ಕೊಂಡು ಕಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಶೇಪು. ನೋಡಿ, ಈ ಮೆಥಡಲ್ಲಿ ಕಟ್ ಮಾಡ್ಕೊಳ್ಬೇಕು. ಅಲ್ಲಿ ಕರೆಕ್ಟಾಗಿ ಇದೆ, ಅಲ್ಲಿಂದನೇ ಪೀಸ್ ಹಾಕ್ಕೊಳ್ಬೇಕು. ನಾನು ನಾನು ಸ್ಟಿಚ್ ಮಾಡಬೇಕಾದ್ರೆ ಹಾಕ್ಕೊಳ್ತೀನಿ. ಈಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಈ ಮೆಥಡಲ್ಲಿ ಕಟ್ ಮಾಡಿ ನೋಡಿ, ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ ಬ್ಲೌಸು.
ನೋಡಿ, ಈ ಥರ ಕಟ್ ಮಾಡಿ ಒಂದು ನಾಚ್ ಹಾಕ್ಕೊಳ್ಬೇಕು. ಅದು ಶೋಲ್ಡರ್ ಹತ್ರನೇ ಕರೆಕ್ಟಾಗಿ ಬರಬೇಕು, ಆವಾಗಲೇ ಫಿಟ್ಟಿಂಗ್ ಕರೆಕ್ಟಾಗಿ ಬರೋದು. ಅಲ್ಲಿ ಮಾರ್ಜಿನ್ ನಾನು ನಾಚ್ ಹಾಕ್ತಾಯಿಲ್ಲ, ಪೀಸ್ ಹಾಕ್ಕೊಳ್ಬೇಕು. ನೋಡಿ, ಮೇಲೆ ಎರಡು ಲೇಯರ್ ತೊಗೊಂಡು ಈ ಥರ ಫ್ರಂಟ್ ಶೇಪು ತೆಗಿಬೇಕು. ನಾನು ಯಾವಾಗ ಲೈನಿಂಗ್ಗೆ ಕಟ್ ಮಾಡೋದು, ಲೈನಿಂಗ್ ಬಟ್ಟೆ ಸ್ವಲ್ಪ ಶಾರ್ಟೇಜ್ ಇದೆ, ಅದಕ್ಕೆ ನಾನು ಮೇನ್ ಫ್ಯಾಬ್ರಿಕ್ ಹಾಕಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಇದೇ ಮೆಥಡಲ್ಲಿ ಕಟ್ ಮಾಡಿ, ನಿಮಗೆಲ್ಲೂ ಬ್ಲೌಸ್ ಹಾಳಾಗಲ್ಲ. ನೋಡಿ, ನಿಧಾನಕ್ಕೆ ತೋರಿಸಿದ್ದೀನಿ ನಾನು. ನಾನು ಎಕ್ಸ್ಟ್ರಾ ಪೀಸ್ ಹಾಕ್ಕೊಂಡು ಜಾಯಿಂಟ್ ಮಾಡ್ಕೊಳ್ತೀನಿ ಅಲ್ಲಿ. ಹೊಸ್ದಾಗಿ ಕಲಿಯೋರಿಗೆಲ್ಲ ತುಂಬಾ ಈಸಿ ಆಗುತ್ತೆ ಈ ಥರ ಕಟ್ ಮಾಡೋದ್ರಿಂದ. ನೋಡಿ, ನಾನು ಆಲ್ರೆಡಿ ಬ್ಲೌಸ್ ಹೊಲ್ದಿದ್ದೀನಿ, ಸ್ಲೀವ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ನಾನು ಬ್ಲೌಸ್ ಫಿನಿಶ್ ಆಗಿಲ್ಲ. ನೋಡಿ, ಎಷ್ಟು ನೀಟಾಗಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಒಂದು ಚೂರು ಎಲ್ಲೂ ಹೆಚ್ಚು ಕಮ್ಮಿ ಬಂದಿಲ್ಲ, ಕರೆಕ್ಟಾಗಿ ಬಂದಿದೆ. ನೋಡಿ, ಈ ಮೆಥಡಲ್ಲಿ ಕಟ್ ಮಾಡೋದ್ರಿಂದ ಫಿಟ್ಟಿಂಗ್ ಕರೆಕ್ಟಾಗಿರುತ್ತೆ, ಎಲ್ಲೋ ರಿಂಕಲ್ ಬರಲ್ಲ. ನೋಡಿ, ಇಲ್ಲಿ ಮಾರ್ಜಿನ್ಗೆ ಇಷ್ಟು ಮಡಚಿ ನಾವು ಸ್ಟಿಚ್ ಮಾಡಿದ್ರೆ ಹೋಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಬಟ್ಟೆ ನೋಡಿ ಇಷ್ಟು ಬರುತ್ತೆ ಫಿನಿಶಿಂಗ್ಗೆ. ತುಂಬಾ ಕರೆಕ್ಟಾಗಿ ಬಂದಿದೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. Thank you friends.